Mister Siddaramaiah, what is the necessary for you to distribute this cooker? Please answer to the people. ಇದನ್ನು ಹೇಳಕ್ಕೆ ಬಂದಿದ್ದಾನೆ ಇವತ್ತೀಗ. Mister Siddaramaiah, your 2000 rupees of guarantee is saving the life of this poor people. Then what is the necessary for you to distribute these cookers? Please answer to the people. ಇದನ್ನು ಹೇಳಕ್ಕೆ ಬಂದಿದ್ದಾನೆ ಇವತ್ತೀಗ. ಶಿವಕುಮಾರ್ಗೆ ಹೇಳ್ತೇನೆ, 2002 ಚುನಾವಣೆ ಎಲ್ಲೆಲ್ಲೋ ತಂದ್ರಿ ಜನನ ಮತ ಹಾಕ್ಸ್ಲಿಕ್ಕೆ ಬಸ್ಗಳು ಮಾಡಿ. ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನನ್ನ ಕಾರ್ಯಕರ್ತರು ಇನ್ನೂ ಶಕ್ತಿ ಕಳ್ಕೊಂಡಿಲ್ಲ, ಇಳಿದಿಲ್ಲ ಅಷ್ಟೇ, ಇನ್ನೂ ಬೀದಿಗೆ ಇಳಿತೀವಿ. Mister Siddaramaiah, your 2000 rupees of guarantee is saving the life of this poor people. Then what is the necessary for you to distribute these cookers? Please answer to the people. ಇದನ್ನು ಹೇಳಕ್ಕೆ ಬಂದಿದ್ದಾನೆ ಇವತ್ತೀಗ. ಶಿವಕುಮಾರ್ಗೆ ಹೇಳ್ತೇನೆ, 2002 ಚುನಾವಣೆ ಎಲ್ಲೆಲ್ಲೋ ತಂದ್ರಿ ಜನನ ಮತ ಹಾಕ್ಸ್ಲಿಕ್ಕೆ ಬಸ್ಗಳು ಮಾಡಿ. ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನನ್ನ ಕಾರ್ಯಕರ್ತರು ಇನ್ನೂ ಶಕ್ತಿ ಕಳ್ಕೊಂಡಿಲ್ಲ, ಇಳಿದಿಲ್ಲ ಅಷ್ಟೇ, ಇನ್ನೂ ಬೀದಿಗೆ ಇಳಿತೀವಿ.